ಅಮ್ಮ ಭೂತಾಯಿ, ಮಳೆ ಇಲ್ಲದೆ ಮರುಭೂಮಿ ಆಗಿದೆ ಈ ನಿನ್ನ ಒಡಲು, ಹಸದಿದೆ ಈ ರೈತನ ಒಡಲು, ನನ್ನ ಬಾಳಿನಲ್ಲಿ ಕಣ್ಣೀರಿನ ಒಡಲು. ಅಮ್ಮ ಭೂತಾಯಿ, ಅನ್ನ ಇಲ್ಲದೆ ಅನಾಥನಾಗಿದೆ ಈ ರೈತ. ಅಮ್ಮ ಭೂತಾಯಿ, ಕಣ್ಣೀರ ಬಸದು ಈ ರೈತ ಹಾಕಿದ ರಕ್ತ ಕಣ್ಣೀರು. ಅಮ್ಮ ತಾಯಿ, ರೈತನ ಉದ್ಧಾರ ಮಾಡೋದು ಹೊಣೆ ನಿನ್ನಿನ ಕುಡಿದೆ ತಾಯಿ, ನಿನ್ನೆನ ಕುಡಿದೆ.
ಸ್ವಾಮಿ, ಹೊಲದಲ್ಲಿ ಏನ್ರಿ ಮಾಡ್ತಾ ಇದ್ದೀರಾ?
ಬಿಸಿಲಲ್ಲಿ ಬರಗಾಲ ನೀನೇಕೆ ಬರ್ಲಕ್ಕೆ ಹೋಗಿದಿ ಪ್ರೇಮ? ಇನ್ನೊಂದು ಸ್ವಲ್ಪ ಹೊಲದಲ್ಲಿ ಕೆಲಸ ಇತ್ತು, ಮುಗಿಸಿಕೊಂಡೆ ನಾನೇ ಬರ್ತಿದ್ದೀನಲ್ಲೇ.
ಅಲ್ರಿ, ಮನೆಯಲ್ಲಿ ಊಟ ಮಾಡದೆ ನನಗೂ ಹೇಳದೆ ಹೊಲಕ್ಕೆ ಬಂದಿದ್ದೀರಲ್ಲ, ಯಾಕ್ರಿ?
ಪ್ರೇಮ, ಸದಾ ಹಸಿರು ಸೀರೆ ನೀವು ಆವರಿಸಿಕೊಂಡು ನಿನ್ನ ಸುರಸಿನಿಂದ ಮರುಭೂಮಿ ಆಗಿದೆ ಈ ನನ್ನ ಒಡಲು. ನನ್ನ ಪರಿಸ್ಥಿತಿ
ನೋಡಿ ಸ್ವಾಮಿ, ಈ ಭೂಮಿ ತಾಯಿ ಯಾರನ್ನು ನಂಬೋದಿಲ್ಲ. ಆದ್ರೆ ನಾವು ನಂಬಿಕೆ ಇಟ್ಟಿದ್ದೇವೆ ಅಂದ್ರೆ ಈ ಭೂಮಿ ತಾಯಿ ನಮ್ಮನ್ನು ಕೈ ಬಿಡೋದಿಲ್ಲ ರೀ, ಬಿಡೋದಿಲ್ಲ. ಮುಂದೊಂದು ದಿನ ನಮ್ಗೆ ಫಲ ಕೊಟ್ಟೆ ಕೊಡುತ್ತಾಳೆ ಸ್ವಾಮಿ.
ಪ್ರೇಮ, ಈ ತಾಯಿ ಹಸುರು ಆದರೆ ಈ ರೈತನ ಉಸಿರು, ಇಲ್ಲವಾದರೆ ಬಸಿದು ಹೋಗುವುದು ಈ ರೈತನ ಶಿರರ. ಅಂತರದಲ್ಲಿ ಅದೊಂದು ಎಂದ ದಿನ ಬರುವುದು ಯಾರು ಬಲ್ಲವರು?
ಸ್ವಾಮಿ, ನೀವು ಈ ರೀತಿ ಅಳುತ್ತಾ ನಿಂತಿದ್ದೀರಲ್ಲ, ಇದೇ ಚಿಂತೆಯಲ್ಲಿ ಏನಾದ್ರೂ ಅನಾಹುತ ಆದ್ರೆ ಈ ನಿಮ್ಮ ಹೆಂಡತಿ ಬಗ್ಗೆ, ನಿಮ್ಮ ತಮ್ಮನ ಬಗ್ಗೆ ಆಲೋಚನೆ ಮಾಡಿದಿರೇನ್ರಿ?
ಪ್ರೇಮ, ಹುಟ್ಟಿದ ಹುಳ ಒಮ್ಮೆ ಸಾಯಲೇಬೇಕು, ಕಟ್ಟಿದ ಮನೆಯೊಮ್ಮೆ ಕುಸಿಗಿ ಬೀಳಲೇಬೇಕು, ಇದೆಂದು ಕಾಯಿ ಮನೆಗೆ ಹೋಗಲೇಬೇಕು ಪ್ರೇಮ, ಹೋಗಲೇಬೇಕು.
ಸ್ವಾಮಿ, ಯಾಕ್ರಿ ಯಾಕ್ರಿ ಇಷ್ಟೊಂದು ಈ ರೀತಿ ಮಾತನಾಡ್ತಾ ಇದ್ದೀರಲ್ಲ, ಏನಾಯ್ತು ಅಂತ ಹೇಳಿ ಸ್ವಾಮಿ.
ಈ ಜಗದಲ್ಲಿ ಜೀವನ ಗುಪ್ತೆ ಜಾಸ್ತಿ ಆಗಿದೆ, ಹೇಗೆ ಬಾಳಬೇಕನ್ನೋದು ಅರಿಯದಾಗಿದೆ ಈ ದಯವಂತನಿಗೆ.
ಸ್ವಾಮಿ, ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದ್ರೂ ಕೂಡ ಎದೆಗೆ ಎದೆ ಕೊಟ್ಟು ನಮ್ಮ ಜೀವನವನ್ನು ಸಾಗಿಸೋಣ ರೀ. ಈ ನಮ್ಮ ಜೀವನವನ್ನು ಯಶಸ್ವಿಗೊಳಿಸೋಣ. ಆವಾಗ್ಲೇ ನಮ್ಮ ಜನ್ಮ ಸಾರ್ಥಕ ಆಗತ್ರಿ ಈ ನರ ಜೀವನ.
ಪ್ರೇಮ, ಈ ಸಂಸಾರ ಎಂಬುದು ಅನ್ನೋದೊಂದು ಸಮುದ್ರ ಇದ್ದಂಗೆ, ಇದರ ಸುಲುಕಿಗೆ ಸುಲಿಗೆ ಸಾಯುವುದು 100ಕ್ಕೆ 100 ಸತ್ಯ ಪ್ರೇಮ, ಸತ್ಯ ಸತ್ಯ.
ಸ್ವಾಮಿ, ಈ ಸಂಸಾರ ಎಂಬ ಮೂರಕ್ಷರದಲ್ಲಿ ಸೊನ್ನೆಯನ್ನು ತೆಗೆದ್ರೆ ಸಂಸಾರ ಆಗುತ್ತೆ, ಇಲ್ಲ ಇದನ್ನ ಮರೆತು ನಡೆದರೆ ಸಾಗರವೇ ಆಗುತ್ತೆ ಸ್ವಾಮಿ, ಸಾಗರವೇ ಆಗುತ್ತೆ.
ಪ್ರೇಮ, ಎಷ್ಟೊಂದು ಅರ್ಥಗಟ್ಟಿ ಹೇಳಿದೆ ಪ್ರೇಮ. ನೀ ಆಡುವ ಮಾತು ಕೇಳಿದರೆ ನಿನ್ನ ಒಡಲೆ ಬಾಳಿ ಬದುಕಬೇಕನ್ನೋದು ಬಲು ಆಸೆ.
ನಾನು ಅಷ್ಟೇ ಸ್ವಾಮಿ, ನಿಮ್ಮೊಡನೆ ಬಾಳಬೇಕು ಅನ್ನೋದೇ ನನ್ನ ಆಸೆ. ನೀವು ಸತ್ತು ಹೋದ್ರೆ ಮರುಕ್ಷಣವೇ ನನ್ನ ಪ್ರಾಣವನ್ನು ನಾನು ಬಿಟ್ಟು ಬಿಡ್ತೀನಿ ಸ್ವಾಮಿ, ಬಿಟ್ಟು ಬಿಡ್ತೀನಿ.
ಪ್ರೇಮ, ನನ್ನೊಂದು ಕೊನೆಯ ಆಸೆ.
ಸ್ವಾಮಿ, ಅದ್ಯಾವ ಆಸೆ ಅಂತ ಹೇಳಿ ಸ್ವಾಮಿ, ಖಂಡಿತವಾಗ್ಲೂ ನಾನು ನಡೆಸಿಕೊಡ್ತೇನೆ.
ಪ್ರೇಮ, ಬಾಳಿನಲ್ಲಿ ಪ್ರೇಮನ ದೂರ ಮಾಡಿ ಹಾಡಿನ ಲೋಕಕ್ಕ ಸನಿಯ ಮಾಡಿ ಇಬ್ಬರು ಕೂಡಿ ಕಟ್ಟುನು ಬಾ ಈ ಪ್ರೇಮದ ಗುಡಿ.
ಸ್ವಾಮಿ ರೀ, ಕವಿಯಾಗಿ ಹೇಳಿದ್ದು ನೀವು ನೇರವಾಗಿ ಹೇಳಿ ಈ ನಿಮ್ಮ ಧರ್ಮಪತಿಗೆ ತಿಳಿಸಬಾರ್ದೆ.
ಪ್ರೇಮ, ತಂಪಾದ ಹೊತ್ತಿನಲ್ಲಿ ಇಂಪಾದ ಪದ ಹಾಡಿ ಪ್ರತಿಫಲಿಸುವ ನಿನ್ನ ಪತಿದೇವರನು.
ಆಗ್ಲಿ ರೀ, ನಿಮ್ಮ ಆತ್ಮೆಯನ್ನು ಯಾವತ್ತೂ ಮೀರುವಂತದೆ. ನಿಮ್ಮ ಆಸೆಯಂತೆ ನನ್ನ ಆಸೆ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಗುವ ಸೇರಿ ನುಡಿವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನಂದು. ಜೊತೆಯಾಗಿ ಹಿತವಾಗಿ.
ಸೇರಿ ನಡೆವ, ಸೇರಿ ನುಡಿವ. ಆ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗ ಬೆಡಗಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಹಿತವಾಗಿ ಸೇರಿ ನುಡಿವ.
ಪ್ರೇಮ, ನಿನ್ನ ಹಾಡುವ ನುಡಿ ಕೇಳಿದರೆ ಹೊಸದು ಹೊಟ್ಟಿ ತುಂಬಿ ಹೋಗಿತ್ತೆ.
ಸ್ವಾಮಿ, ಇನ್ನು ಈ ಹೊಲದಲ್ಲಿ ಕೆಲಸ ಮುಗ್ದಿಲ್ವೇನ್ರಿ?
ನೀ ನಮ್ಮ ಇನ್ನೂ ಸ್ವಲ್ಪ ಕೆಲಸ ಇದೆ ಪ್ರೇಮ, ನಾನು ಮುಗಿಸಿಕೊಂಡು ಬರುವೆ, ನೀ ಮನೆಗೆ ಹೋಗು.
ಆಗ್ಲಿ ರೀ, ನಾನು ಮನೆಗೆ ಹೋಗ್ತೀನಿ, ಬೇಗನೆ ಕೆಲಸ ಮುಗಿಸ್ಕೊಂಡು ಬಂದ್ಬಿಡಿ ಸ್ವಾಮಿ.
ಆಯ್ತು ಪ್ರೇಮ. ಪ್ರೇಮ, ನೀನು ಪ್ರೇಮ ಎಟ್ಟೆ ಅಲ್ಲ, ಈ ದಯಾವಂತನಿಗೆ ಬಾಳಿ ಬಂದು ಪ್ರೇಮ ನೀನು. ಈ ನನ್ನ ಸತಿಯಾಗಿ ಶ್ರೀಕರಿಸಿದ ಈ ದಯಾವಂತನು ಸೌಭಾಗ್ಯವಂತ ನೀನು. ತಾಯಿ ಕರಿಯಮ್ಮ ತಾಯಿ, ಈ ರೈತನು ಎತ್ತಿ ಹಿಡಿದು ನಿತ್ಯ ಸತ್ಯ ಮಾರ್ಗದಲ್ಲಿ ದಯ ತೋರಿಸೋದು ನಿನ್ನೆ ಕೂಡಿದೆ ತಾಯಿ, ನಿನ್ನೇನೆ ಕೂಡಿದೆ. ಇದೇ ನಿನ್ನ ಭಕ್ತನ ಕೋರಿಕೆ.